ಸರ್, ಒಂದೇ ಒಂದು ಬೆಲೆ ಹೇಳ್ತೀನಿ ಸರ್ ಇದಕ್ಕೆ, 1,40,000 ಕೊಡ್ತೀನಿ ಸರ್.
ಓಕೆ, 1,40,000.
1,40,000 with fresh FC, with insurance.
Okay, ಇವತ್ತೆಲ್ಲ ಗಾಡಿಗೂ FINAL PRICE ಹೇಳ್ಬಿಡೋಣ ಸರ್ ಹಾಗಾದ್ರೆ.
Final price ಹೇಳ್ಬಿಡೋಣ, ಚೀಪ್ ಅಂಡ್ ಬೆಸ್ಟ್, ಯಾರು ಕೇಳಲೇಬಾರ್ದು. ಆದ್ರೂ ನಿಮ್ ಚಾನಲ್ ನೋಡಿ ಬಂದಿದ್ದಾರೆ, ತಿರ್ಗಾ ಇನ್ನ ಸ್ವಲ್ಪ ನೆಗೋಷಿಯೇಟ್ ಮಾಡಿದ್ರೆ ಸರ್. ಇದು ಬೆಲೆ ಕೋಟಿಂಗ್ ಹೇಳ್ಬಿಡ ಇಲ್ಲ ಫೈನಲ್ ಒಂದೇ ರೇಟ್ ನಿಮ್ ಮುಖ ನೋಡ್ಬಿಟ್ಟು ಹೇಳ್ಬಿಡ ಸರ್.
ಸರ್, ಕೋಟಿಂಗ್ ಅನ್ನೋದು ಬೇಡ ಬೇಡ ಸರ್, FINAL PRICE ಹೇಳ್ಬಿಡಿ ಸರ್ ನೋಡೋಣ.
ಸರ್, 2.65ಗೆ ಕೊಡ್ತೀನಿ ಸರ್.
ಓಕೆ, 2,65,000, 2,60.
ಹೇಳ್ಬೇಡ ಸರ್, 3,15,000 ಕೊಡ್ತೀನಿ.
ಓಕೆ, 3,50,000, 3,15,000ಕ್ಕೆ ನಿಮಗೆ Hyundai i20, ಅದು ಕೂಡ top end with sun roof ಇರುವಂಥ ಡೀಸೆಲ್ ಗಾಡಿ.
2,60,000 ಕೊಡ್ತೀವಿ ಸರ್.
ಓಕೆ, 2,60,000, 2,60,000ಕ್ಕೆ. ಸೋನು ಮಾರುತಿ ಸುಜುಕಿ ಸ್ವಿಫ್ಟ್ ತುಂಬಾ ಜನ ಕೇಳ್ತಾನೆ ಇರ್ತೀರಾ, ಮಾರ್ಕೆಟ್ ಅಲ್ಲಿ ತುಂಬಾನೇ ಹೈ ಡಿಮ್ಯಾಂಡ್ ಇರುತ್ತೆ.
ಹೌದು
ಏನಪ್ಪಾ ಅಂದ್ರೆ ನಿಮಗೆ ಲೋಕಲ್ ಗ್ಯಾರೇಜ್ ಅಲ್ಲಿ ಹೋದ್ರು ಕೂಡ ಕಡಿಮೆ ಬಜೆಟ್ ಎಲ್ಲ ಫಿಕ್ಸ್ ಆಗುತ್ತೆ. ಸರ್, ನಾವು ಈ ಕಾರ್ ಮಾಡಲ್ಲ, ಆ ಕಾರ್ ಮಾಡಲ್ಲ ಅಂತ ಯಾವುದು ಮೆಕ್ಯಾನಿಕ್ ಕೂಡ ಹೇಳಲ್ಲ, ಯಾಕಂದ್ರೆ ಎಲ್ಲರಿಗೂ ಕೂಡ ತುಂಬಾನೇ ಹ್ಯಾಂಡಿ ಕಾರ್ ಇದು ಅಂತಾನೆ ಹೇಳ್ಬೋದು. Maruti Suzuki Swift KA 14 registered vehicle. ಇದು ಬಂದು ಪೆಟ್ರೋಲ್ LXI variant. ನಿಮಗೆ ಪವರ್ ಸ್ಟೇರಿಂಗು, AC system ಎಲ್ಲಾನು ಕೂಡ ಇರುತ್ತೆ. ಮಾಡಲು ಸರ್ ಇದು?
ಸರ್, ಮಾರುತಿ ಸುಜುಕಿ ಸ್ವಿಫ್ಟ್ ನೀವು ಹೇಳೋ ಥರ ತುಂಬಾ ಡಿಮಾಂಡೇಬಲ್ ಗಾಡಿ. 2010 ಮಾಡಲ್, 2010, ಸೆಕೆಂಡ್ ಓನರು, 98,000 ಓಡಿದೆ ವೀಕ್ಷಕರೇ. ಓನ್ಲಿ 98,000 ರೆಕಾರ್ಡೆಡ್.
ಓಕೆ.
ಇದು ನಿನ್ನೆ 9 ಗಂಟೆ ಸಾಯಂಕಾಲ ಬಂದಿರೋದು, ರಬ್ಬಿಂಗ್ ಪಾಲಿಶ್ ಆಗಿ. ಒಂದೇ ಒಂದು ಕೆಲಸ ಇದೆ, ಏನಂದ್ರೆ ಇಂಟೀರಿಯರ್ ವಾಷಿಂಗ್ ಪೆಂಡಿಂಗ್ ಇದೆ. ಸುಮಾರು ಜನ ಅದು ಮಾಡಲ್ಲ, ಬಟ್ ನಾನು ಮಾಡಿಸ್ಕೊಡ್ತೀನಿ.
ಓಕೆ.
ಅದೊಂದು ಪೆಂಡಿಂಗ್ ಇದೆ, ನಾಳೆ ಬೆಳಿಗ್ಗೆ ಅದನ್ನು ಕೆಲಸ ಆಗ್ಬಿಡತ್ತೆ ಸರ್. ಇದು ಬೆಲೆ ಕೋಟಿಂಗ್ ಹೇಳ್ಬಿಡ ಇಲ್ಲ ಫೈನಲ್ ಒಂದೇ ರೇಟ್ ನಿಮ್ಮ ಮುಖ ನೋಡ್ಬಿಟ್ಟು ಹೇಳ್ಬಿಡ ಸರ್.
ಸರ್, ಕೋಟಿಂಗ್ ಅನ್ನೋದು ಬೇಡ ಬೇಡ ಸರ್, FINAL PRICE ಹೇಳ್ಬಿಡಿ ಸರ್ ನೋಡೋಣ.
ಸರ್, 2.65ಗೆ ಕೊಡ್ತೀನಿ ಸರ್.
ಓಕೆ, 2,65,000, 2,65,000ಕ್ಕೆ ನಿಮಗೆ ಮಾರುತಿ ಸುಜುಕಿ ಸ್ವಿಫ್ಟ್ LXI, ಅದು ಕೂಡ ನಿಮಗೆ ರೆಡ್ ಕಲರ್ ಗಾಡಿ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. ಗಾಡಿ ಅಂತೂ ಒಳ್ಳೆ ಕಂಡೀಷನ್ ಇರುತ್ತೆ. ಬಾಡಿ ಲೈನೆಲ್ಲ ನಾನು ಕಂಪ್ಲೀಟ್ ಆಗಿ ನಾವು ತೋರಿಸ್ಕೊಡ್ತಾ ಇದೀವಿ, ಬೇಕನ್ನೋರು ಕರೆ ಮಾಡ್ಬೋದು. ನೆಕ್ಸ್ಟ್ ಫಿಯೇಟ್ ಅಲ್ಲಿ ಲೀನಿಯಾ, ಅದು ಕೂಡ ನಿಮಗೆ ಎಮೋಷನ್ ವೇರಿಯಂಟು, KA 01, ಅಂದ್ರೆ ನಿಮಗೆ local Bengaluru passing registered vehicle ಕಂಡ್ರಿ. ಗಾಡಿ ನೀವು ನೋಡ್ತಾ ಇರ್ಬೋದು, ಕ್ಲಾಸ್ ಸೆಡನ್ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಆ ಟೈಮಲ್ಲಿ ಬೆನ್ಸ್ಗೆ ಈಕ್ವಲ್ ತರ ಗಾಡಿಗಳು ಇವೆಲ್ಲ.
ಹೌದು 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 ಹೌದು
ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ. ಮಾಡಲು ಸರ್ ಇದು?
sir, 2011 model Fiat Linea, diesel variant sir ಇದು.
ಹಾ,
ಮೈಲೇಜ್ ನೀವು ವಿತ್ ಇನ್ ಹೈವೇ ಲಿಮಿಟ್ಸ್ ಹೇಳ್ಬಿಡ್ತೀನಿ, 20-22 ಆರಾಮಾಗಿ ಕೊಡುತ್ತೆ.
ಓಕೆ.
ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. Power steering, power window, AC system, leather seat ಬರುತ್ತೆ. ನಾಲ್ಕು ಟೈರ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಮೇಂಟೈನ್ ಆಗಿದೆ. 100% accident free. 2,60,000 ಕೊಡ್ತೀವಿ ಸರ್.
ಓಕೆ, 2,60,000, 2,60,000ಕ್ಕೆ. ನೋಡ್ಕೊಳ್ರಿ ಸಡನ್ ಇನ್ನೊಂದ್ಸಲ ಯಾರಾದ್ರೂ ಫಿಯೇಟ್ ಲೀನಿಯಾ, ಅದು ಎಮೋಷನ್ ವೇರಿಯಂಟ್ ಬೇಕು ಅನ್ನೋರು ಖಂಡಿತವಾಗಿ ಕರೆ ಮಾಡ್ಬೋದು. ಇದ್ರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿನ ಪಡಿಬೋದು. ಮತ್ತೆ ಸ್ವಲ್ಪ ಜನ ಲೋ ಬಜೆಟ್ ಅಲ್ಲೂ ಕೂಡ ಕೇಳ್ತಿರ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು ಚೆವ್ರಲೆಟ್ ಸ್ಪಾರ್ಕ್ ಗಾಡಿ, ಇದು ಕೂಡ ಚೆನ್ನಾಗೇ ಇರುತ್ತೆ. KA 01 ಅಂದ್ರೆ ಇದು ಕೂಡ ಬೆಂಗಳೂರು ನೋಂದಾಯ್ತಾ, ಅಂದ್ರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ಇದ್ರ ಬಗ್ಗೆ ಡೀಟೇಲ್ಸ್ ಕೂಡ ಜುನೇದ್ ಅವರು ತಿಳಿಸ್ಕೊಡ್ತಾರೆ.
Sir, KA 01, Koramangala registered, Bangalore, correct ಹೇಳಿದ್ ನೀವು. 2008 model, 2008 model, second owner, 58,000 ಓಡಿದೆ. Only 58,000, fresh tyre ಇದೆ.
ಓಕೆ,
ಪವರ್ ಸ್ಟೇರಿಂಗ್, ಎರಡು ಪವರ್ ವಿಂಡೋ ಬರುತ್ತೆ.
ಹೌದು.
AC system ಇದೆ.
ಸೊ ಇದಕ್ಕೆ ನಿಮಗೆ ಫ್ರೆಶ್ FC ಸಮೇತ ಕೊಡ್ತೀವಿ ಸರ್. ಫ್ರೆಶ್ FC 5 ವರ್ಷದ್ದು, 1 ವರ್ಷದ್ದು ಫ್ರೆಶ್ ಇನ್ಶೂರೆನ್ಸ್ ಸದ್ಯಕ್ಕೆ ಲ್ಯಾಪ್ಸ್ ಇದೆ. ಬಟ್ ಡೆಲಿವರಿ ಟೈಮ್ ನಿಮಗೆ ಇನ್ಶೂರೆನ್ಸ್ ಆನ್ ಸ್ಪಾಟ್ ಮಾಡಿ ಕೊಡ್ತೀವಿ ಮತ್ತು ಟ್ರಾನ್ಸ್ಫರ್ ಸಮೇತ ನಿಮಗೆ 5 ವರ್ಷದ FC ಮಾಡಿ ಕೊಡ್ತೀವಿ.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಒಂದೇ ಒಂದು ಬೆಲೆ ಹೇಳ್ತೀನಿ ಸರ್, ಇದಕ್ಕೆ 1,40,000 ಕೊಡ್ತೀನಿ ಸರ್.
ಓಕೆ, 1,40,000.
1,40,000 with fresh FC with insurance.
Okay, ಇವತ್ತೆಲ್ಲ ಗಾಡಿಗೂ FINAL PRICE ಹೇಳ್ಬಿಡೋಣ ಸರ್ ಹಾಗಾದ್ರೆ.
Final price ಹೇಳ್ಬಿಡೋಣ, ಚೀಪ್ ಅಂಡ್ ಬೆಸ್ಟ್, ಯಾರು ಕೇಳಲೇಬಾರ್ದು. ಆದ್ರೂ ನಿಮ್ ಚಾನಲ್ ನೋಡಿ ಬಂದಿದ್ದಾರೆ, ತಿರ್ಗಾ ಇನ್ನ ಸ್ವಲ್ಪ ನೆಗೋಷಿಯೇಟ್ ಮಾಡಿದ್ರೆ ಅದನ್ನು ಮಾಡ್ಕೊಡ್ತೀನಿ.
ಓಕೆ, ಸೊ ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಮತ್ತೇನು ಬೇಕು, ಬನ್ನಿ ಕಾರ್ ಚೆಕ್ ಮಾಡಿ, ನಿಮಗೆ ಖುಷಿ ಇತ್ತಾ ನೀವು ಪ್ರೊಸೀಡ್ ಮಾಡಿ. ಇವ್ರು ಹೇಳ್ದಂಗೆ ಮೆಕ್ಯಾನಿಕ್ನ ಕರ್ಕೊಂಬನ್ನಿ, ಇಲ್ಲ ಇದ್ರದ್ದು ರೆಸ್ಪೆಕ್ಟಿವ್ ಆಥರೈಸ್ಡ್ ಸರ್ವಿಸ್ ಸೆಂಟರ್ ಶೋರೂಮ್ಸ್ಗಳಿರುತ್ತೆ, ನೀವು ಅಲ್ಲೂ ಕೂಡ ಹೋಗ್ಬೋದು. ಸರ್ವಿಸ್ ಹಿಸ್ಟ್ರಿ ಇರ್ಬೋದು, ಗಾಡಿದು ಒಂದು ಜಾಬ್ ಟಿಕೆಟ್ ಹಾಕು ಕೂಡ ನೀವು ಕಂಪ್ಲೀಟ್ ಆಗಿ ಚೆಕ್ ಮಾಡ್ಬೋದು. ನಿಮ್ಗೆ ಖುಷಿ ಕೊಡ್ತಾ ನೀವು ಪ್ರೊಸೀಡ್ ಮಾಡಿ. ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಫಿಯೇಟ್ ಪುಂಟೋ, ಅದು ಕೂಡ dynamic variant, K05 registered vehicle, back wiper with defogger ಜೊತೆ ಬರುವಂತ ಗಾಡಿ ಇದು.
ಹೌದು sir,
ಗಾಡಿ ಮಾತ್ರ ಇದು ಕೂಡ ಕ್ಲಾಸ್ ಆಗೇ ಇರುತ್ತೆ, ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ ಹೇಳಿ sir.
Fiat Punto diesel variant. First mileage ಹೇಳ್ಬಿಡ್ತೀನಿ, 20-22 ಮೈಲೇಜ್ ಕೊಡುತ್ತೆ ಆರಾಮಾಗಿ. 2013 ಮಾಡಲ್, 2013 ಮಾಡಲ್, single owner, 1,16,000 ಹೊಡಿರೋದು recorded.
Okay
ನಾವು ಟ್ಯಾಂಪರಿಂಗ್ ಗಿಂಪರಿಂಗ್ ಏನು ಮಾಡಲ್ಲ ಸರ್, ಏನ್ ಕಾರಣಕ್ಕೂ ಮಾಡಲ್ಲ.
okay
ನೀವು ಯಾರಿಗೆ ತೋರಿಸ್ತೀರಾ ತೋರಿಸ್ಕೊಳ್ಳಿ, ಮೆಕ್ಯಾನಿಕ್ ಎಕ್ಸ್ಪರ್ಟ್ ಯಾರಿದ್ದಾರೆ ಕರ್ಕೊಬಂದು ತೋರಿಸ್ಕೊಳ್ಳಿ. Power steering, power window, AC system, leather seat, defogger, rear wiper ಎಲ್ಲ ಬರುತ್ತೆ. ನಾಲ್ಕು ಟೈರ್ ಒಳ್ಳೆ ಕಂಡೀಷನ್ ಅಲ್ಲಿ ಮೇಂಟೈನ್ ಆಗಿದೆ. ಡೀಸೆಲ್ ಗಾಡಿ, ಮಾಡಲಲ್ಲೂ ಇದೆ, ownership single owner sir.
Single owner.
ಹೌದು sir, final to final price ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ ಸರ್ 2,70,000 ಕೊಡ್ತೀನಿ ಸರ್.
Okay, price? ಓಕೆ, 2,70,000, 2,70,000ಕ್ಕೆ. ಕಾರ್ದು ಫ್ರಂಟ್ ಲುಕ್ ಮತ್ತೊಂದ್ಸಲ ನೋಡ್ಕೊಳ್ಳಿ. ಫಿಯಟ್ ಪುಂಟೋ ಯಾರಿಗೆ ಬೇಕು ಸೊ ಬೇಗ ಬೇಗ ಕರೆ ಮಾಡ್ಬೋದು. ಹೆಚ್ಚಿನ ಮಾಹಿತಿನೂ ಕೂಡ ನೀವು ಇದ್ರ ಬಗ್ಗೆ ಕಲೆ ಹಾಕ್ಬೋದು. ನೆಕ್ಸ್ಟ್ ನೀವು ನೋಡ್ತಾ ಇರೋದು ಇಂಡಿಗೋ, ಅದು ಕೂಡ CS variant, K50 registered vehicle.
ಹೌದು
ಇದ್ರ ಬಗ್ಗೆ ಕೂಡ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ, ಯಾಕಂದ್ರೆ ಇದು ಆ ಟೈಮಲ್ಲಿ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಂಥ ಸೆಡನ್ ಇದು.
ಹೌದು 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 ಸರ್.
ಅಂದ್ರೆ ನಿಮಗೆ ಸ್ವಲ್ಪ ಸ್ಮಾಲ್ ಡಿಕ್ಕಿ ಬರುತ್ತೆ, ಬಟ್ ಡಿಕ್ಕಿ ಇರುತ್ತೆ, ಒಳ್ಳೆ ಸೆಡನ್ ಗಾಡಿ. ಇದ್ರ ಬಗ್ಗೆ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ. ಇದ್ರ ಬಗ್ಗೆ detail sir.
Sir, Tata Indigo CS variant, Indica ಅಲ್ಲ ವೀಕ್ಷಕರೇ, ಇದು ಇಂಡಿಗೋ ಸಿಡಾನ್ ಗಾಡಿ.
ಇಂಡಿಗೋ.
2010 model, 2010, single owner, only 47,000 ಓಡಿರೋದು recorded, 47,000. Petrol ಗಾಡಿ ಸರ್. ಇಂಜಿನ್ ಬಗ್ಗೆ ಏನು ಮಾತಾಡಂಗಿಲ್ಲ, ಬಾಡಿ ಲೈನ್ ಬಗ್ಗೆ ಏನು ಮಾತಾಡಂಗಿಲ್ಲ, ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಗಾಡಿ. ಒಂದೇ ಒಂದು ಬೆಲೆ ಸರ್, 1,80,000ಗೆ ಕೊಡ್ತೀನಿ ಸರ್.
ಓಕೆ, 1,80,000 ಅಂದ್ರೆ 1,80,000ಗೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ನಿಮ್ಗೆ ಮೈಲೇಜ್ ಕೂಡ 15-16 ಪ್ಲಸ್ ನೀವು ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಪೆಟ್ರೋಲ್ ಕೂಡ ಒಳ್ಳೆ ಮೈಲೇಜ್ ಕೊಡೋದ ಗಾಡಿ ಅಂತಾನೆ ಹೇಳ್ಬೋದು.
1.2 cc sir ಇದು.
1.2 cc.
1.4 ಬರುತ್ತೆ, 5 ಬರುತ್ತೆ. ಇದು 1.2 ಮೈಲೇಜ್ ಇನ್ನ ಸ್ವಲ್ಪ ಜಾಸ್ತಿ ಕೊಡುತ್ತೆ, ಬಟ್ ಡ್ರೈವಿಂಗ್ ಮೇಲೆ ಡಿಪೆಂಡ್. ನೀವು ಹೇಳೋ ತರ 15-16 ಆರಾಮಾಗಿ ಕೊಡುತ್ತೆ, ಇನ್ನ ಜಾಸ್ತಿ ಕೊಡಕ್ಕೆ ನಾವು ಕಮಿಟ್ಮೆಂಟ್ ಕೊಡಲ್ಲ, ಡ್ರೈವಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು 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 ಸರ್, ಯಾಕಂದ್ರೆ ರೋಡ್ ಹೆಂಗಿರುತ್ತೆ, ಡ್ರೈವರ್ ಹೆಂಗಿರುತ್ತೆ, ಸೊ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು
ಸೊ ನೆಕ್ಸ್ಟು ನಿಮಗೆ ಟಾಲ್ ಬೈ ಶೇಪಲ್ಲಿ ಇರುವಂಥ ಚೆವ್ರಲೆಟ್ ಕಂಪ್ನಿಲಿ ಆ ಟೈಮಲ್ಲಿ ಬಂದಂಥ ಒಂದು ಹೈ ಡಿಮ್ಯಾಂಡ್ ಗಾಡಿ ಆ ಟೈಮಲ್ಲಿ. ಇವಾಗಲೂ ಕೂಡ ಇದಕ್ಕೇನು ಕದರ್ ಏನು ಕಡಿಮೆ ಆಗಿಲ್ಲ. ಚೆವ್ರಲೆಟ್ ಬೀಟ್ LT variant ಅಂದ್ರೆ ನಿಮಗೆ top and back wiper with defogger ಬರುತ್ತೆ. ಮತ್ತೆ ಸ್ವಲ್ಪ ಜನ ಹೈಟ್ ಇರ್ತಾರಲ್ಲ, ಅವ್ರಿಗೂ ಕೂಡ ಈ ಗಾಡಿ ಸೂಟಬಲ್ ಇರುತ್ತೆ. ಮತ್ತೆ ಕಂಫರ್ಟ್ ರೈಡ್ಗೆ ನೀವು ಸ್ಟೇರಿಂಗ್ನು ಕೂಡ ನೀವು ಅಡ್ಜಸ್ಟ್ ಮಾಡ್ಕೋಬೋದು, ಅಂದ್ರೆ ಟಿಲ್ಟ್ ಸ್ಟೇರಿಂಗು ಕೂಡ ಇರುತ್ತೆ ಆ ಟೈಮಲ್ಲೇ ಇದರಲ್ಲಿ.
ಹೌದು
ಮತ್ತೆ ನೀವು ನೋಡ್ತಾ ಹೋಗ್ಬೋದು, ಇದು ಬಂದು ನಿಮಗೆ ಸ್ಪೋರ್ಟಿ ಲುಕ್ ಅಲ್ಲಿ ಇರುವಂಥ ಗಾಡಿ ಇದಾಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ ಹೇಳಿ ಸರ್ ಇದು.
sir. Chevrolet Beat 2010 model, ಸೆಕೆಂಡ್ ಓನರ್, 69,000 ಓಡಿರೋದು ರೆಕಾರ್ಡೆಡ್.
ಹಾಂ,
ಪೆಟ್ರೋಲ್ ಸರ್ ಗಾಡಿ ಇದು.
ಹಾಂ
ಇದು ಮೈಲೇಜ್ 17-18 ವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಲ್ಲ ಪಾರ್ಟ್ ಸಿಗುತ್ತೆ ಸರ್, ಏನ್ ಸಿಗಲ್ಲ ಅಂತ ಅಲ್ಲ. ಅದು ತುಂಬಾ ಜನರಿಗೆ ಡೌಟ್ ಇರುತ್ತೆ. ಇಲ್ಲಾಂದ್ರೆ ನಾವೇ ರೀಸೇಲ್ ಮಾಡಲ್ಲ. ಇದು ಒಂದ್ ಗಾಡಿ ಎಲ್ಲ ನಮ್ಮ ಹತ್ರ ಇರೋದು ವೀಕ್ಷಕರೇ, ಲಕ್ಷ ಲಕ್ಷ ಗಾಡಿ ಓಡ್ತಾ ಇದ್ದಾರೆ ಸೊ ರೋಡ್ ಮೇಲೆ ಸರ್.
ಹೌದು ಹೌದು.
ಇದು ಒಂದೇ ಬೆಲೆ ಹೇಳ್ತೀನಿ ಸರ್, 1,90,000ಗೆ ಕೊಡ್ತೀನಿ ಸರ್.
ಓಕೆ, 1,90,000, 1,90,000 rupees. ನಿಮ್ಗೆ ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು, ಇದ್ರ ಬಗ್ಗೆ ಕೂಡ ಮಾಹಿತಿನ ಪಡೆಯುವುದು. ಪೆಟ್ರೋಲ್ ಡೀಸೆಲ್ ಸರ್ ಇದು?
ಪೆಟ್ರೋಲ್ ಸರ್ ಇದು.
ಓಕೆ, ಅಲ್ಲಿಗೆ 16+ ಮೈಲೇಜ್ ಅಂತೂ ನಿಮಗೆ ಬಂದೇ ಬರುತ್ತೆ.
ಆರಾಮಾಗಿ ಕೊಡುತ್ತೆ.
ಓಕೆ, ನೆಕ್ಸ್ಟ್ ಸೊ ನೀವೇನು ನೋಡ್ತಾ ಇದ್ದೀರಾ ಇವಾಗ, ನೀವು ಚೇವ್ರಲೆಟ್ ಅಲ್ಲಿ ನೀವು ಹ್ಯಾಚ್ ಬ್ಯಾಕ್ ನೋಡಿದ್ರಿ, ಇವಾಗ ನಾವು ನಿಮ್ಗೆ ತೋರಿಸ್ತಾ ಇರೋದು ಚೇವ್ರಲೆಟ್ ಅಲ್ಲಿ ಸೆಡನ್ ಗಾಡಿ. ಗಾಡಿನ ಒಂದ್ಸಲ ನೀವು ನೋಡ್ಕೋಬಹುದು ಯಾವ ರೀತಿ ಇರುತ್ತೆ ಅಂತ. ತುಂಬಾನೇ ಕ್ಲಾಸ್ ಕಂಡೀಷನ್ ಇರುವಂತ ಗಾಡಿ. ಇದನ್ನು ಕೂಡ ನಿಮ್ಗೆ ಏನು ಯಾವ್ದಪ್ಪ ಇದಂದ್ರೆ ಆವಿಯೋ, ಚೆವ್ರಲೆಟ್ ಆವಿಯೋ. ಇದು ಕೂಡ top end LT variant, K05 Bangalore state vehicle, 1.5 litre engine ಜೊತೆ ಬರುವಂತ ಗಾಡಿ. 1.6 ಅಲ್ಲ ಇದು?
1.6 ಇದು.
ಓಕೆ, 1.6 ಇಂಜಿನ್ ಜೊತೆ ಬರುವಂತ ಗಾಡಿ. ಪೆಟ್ರೋಲ್ ಡೀಸೆಲ್ ಸರ್ ಇದು?
ಪೆಟ್ರೋಲ್ ಸರ್ ಇದು. ಶೆವರ್ಲೆಟ್ ಆವಿಯೋ LT variant, ನಾಲ್ಕು ಮ್ಯಾಗ್ ವೀಲ್ ಬರುತ್ತೆ ನಿಮಗೆ. LS ಅಲ್ಲಿ ಬರಲ್ಲ.
ಓಕೆ,
LT ಅಲ್ಲಿ ಬರುತ್ತೆ. ಸ್ಪಾಯ್ಲರ್ ಇದೆ. ಇಂಟೀರಿಯರ್ ತುಂಬಾ ಅಟ್ರಾಕ್ಟಿವ್, ತುಂಬಾ ಚೆನ್ನಾಗಿದೆ ವೀಕ್ಷಕರೇ. Power steering, power window, AC system, leather seat ಬರುತ್ತೆ. ಸ್ವಲ್ಪ ವುಡನ್ ಫಿನಿಶಿಂಗು ಇದೆ ನಿಮಗೆ ಇಂಟೀರಿಯರ್.
ಹೌದು.
ಬೇಕಾದ್ರೆ ಫೋಟೋ ಅಲ್ಲಿ ನಿಮಗೆ ಕಳ್ಸ್ಕೊಡ್ತೀನಿ, ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. 2006 model sir, fresh FC running ಇದೆ.
ಓಕೆ
ಸೆಕೆಂಡ್ ಓನರು, 1,20,000 ಓಡಿರೋದು ರೆಕಾರ್ಡೆಡ್, 1,20,000 ಓಡಿರೋದು ರೆಕಾರ್ಡೆಡ್. ನಾವು ಟ್ಯಾಂಪರಿಂಗ್ ಇಂಪರಿಂಗ್ ಮಾಡಲ್ಲ. 14-15 ವರೆಗೂ ಆರಾಮಾಗಿ ಮೈಲೇಜ್ ಕೊಡುತ್ತೆ.
ಓಕೆ
ನಾಲ್ಕು ಟೈರ್ ಒಳ್ಳೆ ಕಂಡೀಷನ್ ಅಲ್ಲಿ ಮೇಂಟೈನ್ ಆಗಿದೆ. ಒಂದೇ ಒಂದು FINAL PRICE ಹೇಳ್ತೀನಿ ಸರ್, ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ 1,85,000 ಕೊಡ್ತೀನಿ ಸರ್.
ಓಕೆ, 1,85,000ಗೆ ಆ ಟೈಮಲ್ಲಿ ಚೇವ್ರಲೆಟಲ್ಲಿ ಹೆಸರು ಮಾಡಿದಂಥ ಚೆವ್ರಲೆಟ್ ಯಾವ್ಯೋ, ಅದು ಕೂಡ LT ನಿಮಗೆ ಟಾಪ್ ಎಂಡ್ ಗಾಡಿ ಇದಾಗಿರುತ್ತೆ, ಅಲಾಯ್ ವೀಲ್ಸ್ ಜೊತೆ ಬರುವಂಥ ಗಾಡಿ. ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. So next sir.
Tata Manza sir.
Okay,
ತುಂಬಾ ಡಿಮಾಂಡೇಬಲ್ ಗಾಡಿ ಇದು ಕೂಡ. ಡೀಸೆಲ್ ಗಾಡಿ, 20-22 ಆರಾಮಾಗಿ ಮೈಲೇಜ್ ಕೊಡುತ್ತೆ. ಬಾಡಿ ಲೈನ್ ತುಂಬಾ ಚೆನ್ನಾಗಿ ಇರುತ್ತೆ. ಮತ್ತು ನಿಮಗೆ ಇದು ಇಂಜಿನ್ ಕೆಪಾಸಿಟಿ 4 ಲಕ್ಷ 5 ಲಕ್ಷ ಇಂಜಿನ್ ಆರಾಮಾಗಿ ಓಡುತ್ತೆ ಸರ್.
ಹೌದು.
ಏನ್ ಮಾತಾಡಂಗಿಲ್ಲ. ಇದು ವೀಲ್ ಪ್ಲೇಟ್ ನಾನು ತಂದಿಟ್ಟಿದ್ದೀನಿ.
ಓಕೆ,
ಬರೀ ಒಂದೇ ಮಿಸ್ಸಿಂಗ್ ಇದ್ದಿದ್ದು. ನಾಲ್ಕು ಹೊಸ ತಂದಿಟ್ಟಿದ್ದೀನಿ, ಅದು ಹಾಕ್ಕೊಡ್ತೀನಿ.
ಓಕೆ ಸರ್, ಮಾಡಲ್ ಯಾವ್ದಂದ್ರೆ ಇದು?
2010 ಮಾಡಲು, ಸೆಕೆಂಡ್ ಓನರ್, 1,13,000 ಓಡಿದೆ ಸರ್. ನಾವು ಟ್ಯಾಂಪರಿಂಗ್ ಏನ್ ಕಾರಣಕ್ಕೆ ಮಾಡ್ತಾ ಇಲ್ಲ, ಪದೇ ಪದೇ ಹೇಳ್ತಾ ಇದೀನಿ. ರೆಕಾರ್ಡೆಡ್ ಮೈಲೇಜ್ ಇರುತ್ತೆ. Power steering, power window, AC system, leather seat ಎಲ್ಲ ಅವೈಲೇಬಲ್ ಇದೆ. ಡೀಸೆಲ್ ಗಾಡಿ, 20-22 ಮೈಲೇಜ್ ಆರಾಮಾಗಿ ಕೊಡುತ್ತೆ ಸರ್ ಇದು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, 2,30,000 ಕೊಡ್ತೀನಿ ಸರ್, ಒಂದೇ ಬೆಲೆ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ i10 ಸಿಗಲ್ಲ, ಆ ತರ ಬೆಲೆಗೆ ನಿಮಗೆ ಮಾನ್ಸಾ ಕೊಡ್ತೀನಿ ನಾನು.
ಓಕೆ, 2,30,000, 2,30,000ಕ್ಕೆ ನಿಮಗೆ ಟಾಟಾ ಮಾನ್ಜಾ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. ಸರ್, ಮಾರುತಿ ಸುಜುಕಿ ಬೇರೆ ಗಾಡಿ ಇದೆಯಾ, ಕಾಂಪ್ಯಾಕ್ಟ್ ಆಗಿರಬೇಕು, ಅದು ಟಾಲ್ ಬೈ ಶೇಪಲ್ಲಿ ಇರಬೇಕು ಅನ್ನೋರಿಗೆ ನೀವು ನೋಡ್ತಾ ಇರ್ಬೋದು, ಮಾರುತಿ ಸುಜುಕಿ ವ್ಯಾಗನರ್ ಕೂಡ ಇರುತ್ತೆ. ಅಂದ್ರೆ ಹೈಟ್, ಸ್ವಲ್ಪ ಜನ ಹೈಟ್ ಇರ್ತಾರೆ, ಅವ್ರಿಗೆ ಬೇರೆದೆಲ್ಲ ಅಡ್ಜಸ್ಟ್ ಆಗಲ್ಲ, ಅಂತವ್ರು ಇದ್ರಲ್ಲಿ ಆರಾಮಾಗಿ ಕೂರ್ಬೋದು. ಒಳ್ಳೆ ಕಂಫರ್ಟ್ ಇರುತ್ತೆ, ಡ್ರೈವರ್ ಕಂಫರ್ಟ್ ಕಾರ್ ಅಂತಾನೆ ಇದನ್ನ ಕರಿಬೋದು. ಇದ್ರ ಬಗ್ಗೆ ಕೂಡ ಡೀಟೇಲ್ ತಿಳಿಸ್ಕೊಡ್ತೀವಿ. ಮಾಡಲು ಸರ್ ಇದು?
ಸರ್, 2009 ಮಾಡಲ್ಲು, ಸಿಂಗಲ್ ಓನರ್ ಸರ್ ಇದು.
69,000 ಓಡಿದೆ. ನಾಲ್ಕು ಟೈರ್ ಒಳ್ಳೆ ಕಂಡೀಷನ್ ಅಲ್ಲಿ ಮೇಂಟೈನ್ ಆಗಿದೆ. LXI ಇದು, ಪವರ್ ವಿಂಡೋ ಬರಲ್ಲ. Power steering, AC system, leather seat ಇರುತ್ತೆ. ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಹೈಟ್ ಇರೋರು ಆರಾಮಾಗಿ ಈ ಗಾಡಿ ತಗೊಂಡು ಓಡಿಸ್ಬೋದು. ಬಜೆಟ್ ಅಲ್ಲಿ ನೋಡ್ತಾ ಇದ್ದಾರೆ, ಮನೆ ಮುಂದೆ ಗಾಡಿ ನಿಲ್ಸಕ್ಕೆ ಚಿಕ್ಕ ಜಾಗ ಇದೆ, ವ್ಯಾಗನಾರ್ ತಗೋಬೋದು. ಮೇಂಟೆನೆನ್ಸ್ ತುಂಬಾ ಲೋ ಇರುತ್ತೆ. ಮತ್ತು ಸರ್, ಇದು ಬಂದು ಡೆಲ್ಲಿ ರಿಜಿಸ್ಟ್ರೇಷನ್.
ಓಕೆ.
NOC already ನನ್ನ ತವ ಇದೆ. ವಿತ್ NOC ಬೇಕಂದ್ರೆ ಒಂದ್ ಬೆಲೆ ಹೇಳ್ತೀನಿ, ಶಾಕ್ ಆಗ್ಬಿಡ್ಬೇಕು. ವಿತ್ KA ಬೇಕಂದ್ರೂ ಒಂದ್ ಬೆಲೆ ಹೇಳ್ತೀನಿ. ಬರೀ ನಿಮ್ ಚಾನಲ್ಗೆ ಒಂದು ಆಫರ್ ಅದು.
ಓಕೆ, ಹೇಳಿ ಸರ್, NOC ಜೊತೆ.
ಸರ್, ವಿತ್ NOC ಬರೀ 1,30,000 ಸರ್.
ಮಾಡಲ್ಲ ಬಿಡಿ ಇನ್ನೊಂದ್ಸಲ.
2009.
2009, 1,30,000ಕ್ಕೆ WagonR.
With NOC, single owner sir ಇದು.
ಓಕೆ, ಸಿಂಗಲ್ ಓನರ್ ಗಾಡಿ.
Single owner.
With K number.
180ಗೆ ಕೊಡ್ತೀನಿ ಸರ್. 2 ಲಕ್ಷಕ್ಕೆ ನಾನೇ ಮಾಡಿದ್ದೀನಿ.
180.
ಸೇಲ್ ರೆಸಿಪ್ಟ್ ಬೇಕಾದ್ರೆ ತೋರಿಸ್ತೀನಿ. ಲಾಸ್ಟ್ ಮಂತೇ ಮಾಡಿದ್ದೀನಿ.
ಓಕೆ.
ಬರೀ ನಿಮ್ಮ ಚಾನಲ್ ವೀಕ್ಷಕರೇ ಬಂದ್ಬಿಟ್ರೆ 1.80ಗೆ ಕೊಡಕ್ಕೆ ready, with Karnataka registration, with name transfer.
Okay, 1,80,000, 1,80,000ಕ್ಕೆ with K number ಕೂಡ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಅವರು ಕರೆ ಮಾಡ್ಬೋದು. ಇವ್ರ ಹತ್ರ ಇನ್ನೂ ಗಾಡಿಗಳಿರುತ್ತೆ. ಸ್ವಲ್ಪ ಜಾಗ ಇಕ್ಕಟ್ಟಿದೆ. ಸೊ ಬನ್ನಿ, ನಾವು ಅಲ್ಲೇ ಹೋಗ್ತೀವಿ. ಸೊ ಅಲ್ಲೇ ಹೋಗ್ಬಿಟ್ಟು ನಿಮಗೂ ಕೂಡ ಗಾಡಿ ತೋರಿಸ್ಕೊಡ್ತೀವಿ.
ಹೌದು.
ಸೊ ಯಾವುದು ಸರ್ ಗಾಡಿ ಅದು?
Sir, Ford Figo sir, next ಗಾಡಿ.
ಓಕೆ, ಫೋರ್ಡ್ ಫಿಗೋ ನೀವು ನೋಡ್ತಾ ಇರ್ಬೋದು.
ಫೋರ್ಡ್ ಫಿಗೋ, 2011 ಮಾಡಲು, 2011 ಮಾಡಲು.
ಗಾಡಿ. ಓಕೆ ಓಕೆ
ನಾಲ್ಕು ಫ್ರೆಶ್ ಇದೆ ಸರ್ ಟೈರು. ಬಂದ್ ಮತ್ತು ಇನ್ನೊಂದು ಇದು ಟೈಟಾನಿಯಂ ಇದು.
ಟೈಟಾನಿಯಮ್. ಓಕೆ,
ಟಾಪ್ ಎಂಡ್ ಇದು. ಎರಡು ಏರ್ ಬ್ಯಾಗ್ ಬರುತ್ತೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎರಡೇ ಬರುತ್ತೆ, ಎರಡು ಮ್ಯಾನುವಲ್ ಬರುತ್ತೆ.
ಹೌದು ಹೌದು.
AC system ಬರುತ್ತೆ, ಲೆದರ್ ಸೀಟ್ ಬರುತ್ತೆ, ಇಂಟೀರಿಯರ್ ಕೂಡ ವಾಶ್ ಆಗಿದೆ, ಸಿಂಗಲ್ ಸ್ಕ್ರಾಚ್ ಇಲ್ಲ.
ಹ್ಞೂ
ಸಿಲ್ವರ್ ಕಲರ್ ಗಾಡಿ.
ಹ್ಞೂ
20, 22, 24ವರೆಗೂ ಮೈಲೇಜ್ ಕೊಡುತ್ತೆ ಸರ್.
ಹ್ಞೂ ಹ್ಞೂ
ಆ ಥರ ಗಾಡಿ ಇದು, ಸೂಪರ್ ಗಾಡಿ ಇದು.
ಓಕೆ,
ಟೈರ್ ಬಗ್ಗೆ ಏನು ಮಾತಾಡಂಗಿಲ್ಲ ಸರ್.
ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದು ಒಂದೇ ಒಂದು ಬೆಲೆ ಹೇಳ್ತೀನಿ ಸರ್, 2,40,000 ಕೊಡ್ತೀನಿ ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ.
ಓಕೆ, 2,40,000, 2,40,000ಕ್ಕೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ.
ಹೌದು,
ಪ್ರತಿಯೊಂದು ಕಾರ್ಗೂ ಕೂಡ ನಿಮ್ಗೆ ಅಪ್ ಟು 80% ಲೋನ್ ಬಂದೇ ಬರುತ್ತಲ್ಲ?
100% ಆಗುತ್ತೆ ಸರ್. ನಿಮ್ಮ ಪ್ರೊಫೈಲ್ ಮೇಲೆ ಡಿಪೆಂಡ್ ಅದು. ನಾನು 10,000 ಕೊಡಿ, ಡೌನ್ ಪೇಮೆಂಟ್ ಮಾಡಿ ಗಾಡಿ ಕೊಡ್ತೀನಿ, 20,000 ಕೊಡಿ ಅಂತ ಹೇಳಲ್ಲ. ಪೂರ್ತಿ ಲೋನು ನಿಮಗೆ ನಿಮ್ಮ ಪ್ರೊಫೈಲ್ ಮೇಲೆ ಆಗ್ಬಿಟ್ಟು ನಾನೇ 10,000 ವಾಪಸ್ ಕೊಡಬೇಕು, ಆ ಥರನೂ ಪ್ರೊಫೈಲ್ ಇರುತ್ತೆ.
ಓಕೆ
ಫೇಕ್ ಪ್ರಾಮಿಸ್ ಮಾಡಲ್ಲ. ಬಟ್ 80-90%ವರೆಗೂ, 95%ವರೆಗೂ ಬೇಕಾದರೆ ಲೋನ್ ಅಪ್ರೂವಲ್ ಮಾಡೋಕ್ಕೆ ಮಾಡಿಸ್ಕೊಡ್ತೀನಿ.
okay. Next sir, Hyundai i20 with sun roof ಇರುವಂಥದ್ದು, ಆಸ್ಟಾ ಅಂದರೆ ಕಂಪ್ಲೀಟ್ಲಿ ಟಾಪ್ ಎಂಡ್. ಮತ್ತು ಇದು ಡೀಸೆಲ್ ಅಲ್ಲ? ಡೀಸೆಲ್ ವೇರಿಯಂಟು, 20+ ಮೈಲೇಜ್ ಬರುವಂಥ ಗಾಡಿ ಇದು.
ಹೌದು ಸರ್, ಡೀಸೆಲ್ ಇದು. ಹೌದು.
ನೀವು ನೋಡ್ತಾ ಇರ್ಬೋದು, ಗಾಡಿ ತುಂಬಾನೇ ಇದು ಕೂಡ ಒಳ್ಳೆ ಕಂಡೀಷನ್ ಇರುತ್ತೆ. ವಿತ್ ಅಲಾಯ್ ವೀಲ್ಸ್ ಇರುತ್ತೆ, power steering, AC system, steering mount control, mirror adjustment ಎಲ್ಲನೂ ಕೂಡ ಬರುವಂಥ ಗಾಡಿ. ಏರ್ ಬ್ಯಾಗ್, ABS ಕೂಡ ಈ ಗಾಡಿಯಲ್ಲಿ ಇರುತ್ತೆ. ಇದ್ರ ಬಗ್ಗೆ ಡೀಟೇಲ್ ಹೇಳಿ.
ಸರ್, ಏರ್ ಬ್ಯಾಗ್ 8 ಏರ್ ಬ್ಯಾಗ್ ಬರುತ್ತೆ, ಒಂದು ಎರಡಲ್ಲ, 8 ಏರ್ ಬ್ಯಾಗ್ ಇದೆ ಈ ಗಾಡಿಗೆ.
Okay
With sun roof plus mag wheel, ABS, automatic climate control, central locking ಎಲ್ಲ ಇದೆ. ವಿತ್ ಫ್ರೆಶ್ ಬ್ಯಾಟ್ರಿ ನಾನೇ ಹಾಕ್ಸಿದ್ದೀನಿ.
ಓಕೆ
ವ್ಯಾರಂಟಿ ಕಾರ್ಡು ಕೊಡ್ತೀನಿ. ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇದೆ. ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ. ಫುಲ್ಲಿ ಲೋಡೆಡ್ ವೆಹಿಕಲ್ ಇದು ವೀಕ್ಷಕರೇ. 2009 model, 2009 model, third owner, 84,000 ಓಡಿದೆ ಸರ್.
ಓಕೆ
84,000 ಓಡಿರೋದು ರೆಕಾರ್ಡೆಡ್. ಪ್ರೈಸ್ ಕೋಟಿಂಗ್ ಗಿಟ್ಟಿಂಗ್ ಏನು ಬೇಡ ಸರ್, 3,15,000 ಕೊಡ್ತೀನಿ.
ಓಕೆ, 3,50,000, 3,15,000ಕ್ಕೆ ನಿಮಗೆ Hyundai i20, ಅದು ಕೂಡ top end with sun roof ಇರುವಂಥ ಡೀಸೆಲ್ ಗಾಡಿ ಸಿಗುತ್ತೆ.
ಹೌದು,
ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು.
ಎಕ್ಸಿಕ್ಯೂಟಿವ್
ಹಾಂ, ಲಾಸ್ಟ್ ಟೈಮ್ ಮಾಡಿದ್ವಲ್ಲ.
ನೀವೀಗ ನೋಡ್ತಾ ಇರೋದು ಗನ್ ಅಲ್ಲ ರೀ, ಮಿಷಿನ್ ಗನ್ ಅಂತ ಹೇಳ್ಬೋದು. ಯಾವ್ದಪ್ಪ ಅಂದ್ರೆ ಹ್ಯುಂಡೈ ಅಸೆಂಟ್, ಅದು ಕೂಡ ಎಕ್ಸಿಕ್ಯೂಟಿವ್ ವೇರಿಯಂಟು. ನೀವು ನೋಡ್ತಾ ಹೋಗ್ಬೋದು KS 03, ಅಂದ್ರೆ ಇದು ಕೂಡ ಬೆಂಗಳೂರು ರಿಜಿಸ್ಟರ್ಡ್ ವೆಹಿಕಲ್. ಮ್ಯಾಗ್ ವೀಲು ಕೂಡ ಇರುತ್ತೆ. ಗಾಡಿ ತುಂಬಾನೇ ಕ್ಲಾಸ್ ಕಂಡೀಷನ್ ಇರುತ್ತೆ. All four power window, power steering, AC system ಎಲ್ಲಾನು ಕೂಡ ಬರುತ್ತೆ. ನಿಮಗೆ ಬೇರೆ ಅಸೆಂಟ್ಗಿಂತ ಇದು ತುಂಬಾನೇ ವಿಭಿನ್ನವಾಗಿರುತ್ತೆ. ಅಂದ್ರೆ ನಿಮಗೆ ಡ್ಯಾಶ್ ಬೋರ್ಡ್ ಅಲ್ಲಿ ವುಡನ್ ಫಿನಿಶಿಂಗ್ ಬರುತ್ತೆ. ಜೊತೆಗೆ ನಿಮಗೆ ಇಂಟೀರಿಯರ್ ಕೂಡ ಕಂಪ್ಲೀಟ್ಲಿ ಚೇಂಜ್ ಇರುತ್ತೆ. ಎಕ್ಸಿಕ್ಯೂಟಿವ್ ಆಲ್ವೇಸ್ ಎಕ್ಸಿಕ್ಯೂಟಿವ್ ಲುಕ್ ಅಲ್ಲೇ ಇರುತ್ತೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಡೀಟೇಲ್ ಹೇಳಿ sir.
Sir, Hyundai Accent executive variant, executive ಅಂದ್ರೆ ಟಾಪ್ ಎಂಡ್ ಸರ್ ಅದು. ಪೆಟ್ರೋಲ್ ಗಾಡಿ, 2010 model, 2010 model, second owner, 1,13,000 ಓಡಿರೋದು recorded. ಗಾಡಿ ಮಾತ್ರ 100% ಆಕ್ಸಿಡೆಂಟ್ ಫ್ರೀ ಮತ್ತು ಓಡೋಮೀಟರ್ ರೆಕಾರ್ಡೆಡ್ ಸರ್. ಒಂದೇ ಒಂದು ಬೆಲೆ ಹೇಳ್ತೀನಿ ಸರ್, 1,75,000 ಒಂದೇ ಒಂದು ಬೆಲೆ. 2010 ಮಾಡಲು, ನಿಮಗೂ ಗೊತ್ತು ವೀಕ್ಷಕರೇ, ನಿಮಗೂ ಗೊತ್ತು, 2 ಲಕ್ಷ ಅಂತ ಕಡಿಮೆ ಯಾರು ಕೊಡಲ್ಲ. ಸಿಕ್ಕಿದ್ರು 1.90ಗೆ ಸಿಗ್ಬೋದು ಅಸೆಂಟು. ನಿಮಗೆ i10 ರೇಂಜಲ್ಲಿ ಇಲ್ಲ, ಇನ್ನೂ ಕಡಿಮೆ ರೇಂಜ್ ವ್ಯಾಗನರ್ ರೇಂಜ್ಗೆ ನಾನು ಅಸೆಂಟ್ ಕಟ್ತಾ ಇದ್ದೀನಿ. ಗಾಡಿ ಬಂದು ನೋಡಿ ಸರ್, 175ಗೆ ಫೈನಲ್ ಕೊಡ್ತೀನಿ ಸರ್.
ಓಕೆ, 1,75,000ಕ್ಕೆ ನಿಮಗೆ ಹ್ಯುಂಡೈ ಅಸೆಂಟ್ ಎಕ್ಸಿಕ್ಯೂಟಿವ್ ಸಿಗುತ್ತೆ. ಸೊ ನೀವು ನನಗೆ ಗಾಡಿನ ಕಂಪ್ಲೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ಯಾರಾದರೂ ಅಸೆಂಟ್ ಫ್ಯಾನ್ಸ್ ಯಾರಾದರೂ ಹುಡುಕ್ತಿದ್ರೆ, ಅದು ಎಕ್ಸಿಕ್ಯೂಟಿವ್ ವೇರಿಯಂಟ್ ಬೇಕು ಅನ್ನೋರು ಟಾಪ್ ಎಂಡ್ ಖಂಡಿತವಾಗಿ ಕರೆ ಮಾಡ್ಬೋದು. ಇದ್ರ ಬಗ್ಗೆ ಕೂಡ ನೀವು ಮಾಹಿತಿನ ಪಡಿಬೋದು. ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ನಾನೇ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ಮತ್ತೊಮ್ಮೆ ಇವತ್ತು ಬೆಂಗಳೂರಲ್ಲಿರುವಂಥ GS car world showroom ಬಂದಿದ್ದೀನಿ. ಸೊ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದೆ, ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೆ. ಯಾಕಂದ್ರೆ ಇವತ್ತು ಹೊಸ ಸ್ಟಾಕ್ಸ್ ಬಂದಿದೆ. ಸರ್, ನಿಮ್ಮ ಹೆಸರು ಮತ್ತೊಂದು ಸಲ ಹೇಳ್ಬಿಡಿ, ಯಾಕಂದ್ರೆ ಹೊಸ ಸಬ್ಸ್ಕ್ರೈಬರ್ಸ್ ಗೊತ್ತಾಗ್ಲಿ ಅಂತ.
ಹೌದು, ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ನಿಮ್ಗೂ.
ನಮಸ್ತೆ ಸರ್.
ಹೇಗಿದ್ದೀರಾ ಸರ್?
ಸೂಪರ್ ಸರ್, ನೀವು ಹೇಗಿದ್ದೀರಾ?
ಸಖತ್ತಾಗಿದ್ದೀನಿ ಸರ್. ಸರ್, ನಮ್ಮ ಶೋರೂಮ್ ಹೆಸರು GS car world, ನನ್ನ ಹೆಸರು ಜುನೇದ್ ಅಂತ.
ಎಲ್ಲಿ ಬರುತ್ತೆ ಸರ್ ಅಡ್ರೆಸ್ ನಿಮ್ಮದು?
Sir, Bangalore Jayanagar 1st Block, Byrasandra main road, ಒಂದೇ ಒಂದು ಲ್ಯಾಂಡ್ ಮಾರ್ಕು ಎಲ್ಲರಿಗೆ ಗೊತ್ತಿರುತ್ತೆ. ನಿಮ್ಹಾನ್ಸ್ ಹಾಸ್ಪಿಟಲ್ ಪಕ್ಕದಲ್ಲಿರುತ್ತೆ ನಮ್ಮ ಶೋರೂಮ್.
ಓಕೆ.
ಗೊತ್ತಾಗಿಲ್ಲ ಅಂದ್ರೆ ನಿಮ್ಹಾನ್ಸ್ ತವ ಬಂದ್ರೆ ಸಾಕು. ಲೊಕೇಶನ್ ಕಳ್ಸಿಟ್ಟಿರ್ತೀವಿ, ಆದ್ರೂ ಗೊತ್ತಿಲ್ಲ, ಕನ್ಫ್ಯೂಷನ್ ಆಗ್ತಾ ಇದ್ರೆ ನಿಮ್ಹಾನ್ಸ್ ತವ ಬಂದ್ರೆ ಸಾಕು, ನಾವೇ ಅಲ್ಲಿ ಬರ್ತೀವಿ, ಕರ್ಕೊ ಬರ್ತೀವಿ ಇಲ್ಲಿಗೆ.
ಓಕೆ ಸರ್, ಈಗ ಲೋನ್ ಅಂತ ಬಂದರೆ ಯಾವ ಮಾಡಲಿಂದ ಲೋನ್ ಸಿಗುತ್ತೆ?
ಸರ್, ಬ್ಯಾಂಕ್ ಕಡೆಯಿಂದ ಹೋದ್ರೆ 2010 ಇಂದ ಲೋನ್ ಸಿಗುತ್ತೆ. All over Karnataka loan facility available ಇದೆ. ವಿತ್ ಇನ್ ಒನ್ ಡೇ ಮಾಡಿ ಕೊಡ್ತೀವಿ.
ಓಕೆ.
ಅದು ಪ್ರೈವೇಟ್ ಲೋನ್ ನಿಮಗೆ 2008 ಇಂದನೂ ಆಗುತ್ತೆ.
2008 ಮಾಡಲಿಂದನೂ
2007 ಸ್ವಿಫ್ಟ್ ಇದ್ರೂ ಆಗುತ್ತೆ.
ಸ್ವಿಫ್ಟ್ ಇದ್ರುವೆ 2007.
ಅದು ಕೆಲವು ಬ್ರ್ಯಾಂಡ್ಸ್ ಇರುತ್ತೆ, i10, i20, Swift ಆ ಥರ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ಅದು ನಿಮಗೆ ವಿತಿನ್ 20-22 ಕಿಲೋಮೀಟರ್ ರೇಡಿಯಸಲ್ಲಿ ಆಗುತ್ತೆ ಸರ್, ಅಷ್ಟೇ.
ಓಕೆ.
ಆಚೆ ಕಡೆ ಆಗಲ್ಲ. ಅದು 50% ಲೋನ್ ಅಮೌಂಟ್ ನಾವು ಅರೇಂಜ್ ಮಾಡಿ ಕೊಡ್ತೀವಿ. ಅದು on spot, on spot
On spot. Okay, ಮತ್ತು ನಿಮ್ಮ ಕಾರ್ ಕಂಡೀಷನ್ ಯಾವ ರೀತಿ ಇರುತ್ತೆ sir?
sir. 100% accident free, 100% certified vehicles. ಮತ್ತು ಓಡೋಮೀಟರ್ ನಾವು ಏನು ಕಾರಣಕ್ಕೂ ಟ್ಯಾಂಪರಿಂಗ್ ಮಾಡಲ್ಲ. ನೀವು ಗಾಡಿ ತಗೊಳ್ಳೋ ಮುಂಚೆ ಯಾರು ಎಕ್ಸ್ಪರ್ಟ್ ಇದ್ದಾರೆ, ಮೆಕ್ಯಾನಿಕ್, ಟೆಕ್ನಿಷಿಯನ್ ಯಾರಿದ್ದಾರೆ ಕರ್ಕೊಬಂದು ತೋರಿಸ್ಕೊಳ್ಳಿ, ಆಮೇಲೆ ತಗೊಳ್ಳಿ. ಇಲ್ಲ ಮಾರುತಿ ಗಾಡಿ ತಗೋತಿದ್ದೀರಾ, ಮಾರುತಿ ಶೋರೂಮ್ ತಗೊಂಡೋಗಿ. ಸ್ಕೋಡಾ ತಗೋತಾ ಇದ್ದೀರಾ, ಸ್ಕೋಡಾ ಶೋರೂಮ್ ತಗೊಂಡೋಗಿ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ತಗೊಳ್ಳಿ.
ಓಕೆ.
ಫೋರ್ಸ್ಫುಲಿ ಏನು ನಾವು ಮಾಡಲ್ಲ. ಗಾಡಿ ನಾವು ಬಂಡವಾಳ ಹಾಕ್ಬಿಟ್ಟು ತಗೋಬಿಟ್ಟು ಬರೋದು, ನಾವು ಕಸ್ಟಮರ್ ಗಾಡಿ ಇದು ಅಂತ ನಾವು ಸುಮ್ಮನೆ ತಮಾಷೆ ಆಡೋದು, ಟೈಮ್ ಪಾಸ್ ಮಾಡೋದಲ್ಲ ಸರ್.
ಹ್ಞೂ
ಇದು ಗಾಡಿ ನಮ್ಮದೇ, ನಾವು ರೀಸೇಲ್ ಮಾಡ್ತೀವಿ, ಬಿಸ್ನೆಸ್ ಮಾಡ್ತಾ ಇರೋದು. 5-10 ಸಾವಿರ ದುಡಿಯೋಕೆನೆ ಸರ್ ಮಾಡ್ತಾ ಇರೋದು. ಪ್ರೀತಿಯಿಂದ 5,000 ನಾವು ತಗೋತೀವಿ, ಖುಷಿಯಿಂದ ಫೈಟ್ ಮಾಡಿ ತಗೋತೀವಿ.
ಹ್ಞೂ
ಇಲ್ಲ ಸರ್ ನೀವು ಕೊಳ್ಳೇಬೇಕು ಅಂತ ಫ್ಯಾಕ್ಟ್ ಏನಿದೆ ಹೇಳ್ತೀವಿ ಅಷ್ಟೇ.
ಓಕೆ. ಮತ್ತು ಸರ್, ನಿಮ್ಮ ಲಾಸ್ಟ್ ವಿಡಿಯೋದಲ್ಲಿ ಕೆಲವೊಂದು ನೆಗೆಟಿವ್ ಕಮೆಂಟ್ಸ್ ಬಂದಿತ್ತು, ನೀವು ಕೂಡ ರಿಪ್ಲೈ ಮಾಡಿದ್ರಿ.
ಹೌದು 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 ಹೌದು
ಏನು ಇಶ್ಯೂ ಆಗಿದೆ ನಮಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿ, ಸೊ ನಾನು ನಿಮಗೆ ಸೊಲ್ಯೂಷನ್ ಕೊಡ್ತೀನಿ ಅಂತ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅದ್ರ ಬಗ್ಗೆ?
ಸರ್. ನೋಡಿ, ಬ್ಯಾಡ್ ಕಮೆಂಟ್ಸು ಹಾಕೋರಿಗೆ ನಾನು ಜಾಸ್ತಿ ಎಂಟರ್ಟೈನ್ ಮಾಡಲ್ಲ.
ಹ್ಞೂ
ಬ್ಯಾಡ್ ಕಮೆಂಟ್ಸ್ಗೆ ನಾನು ಒಂದು ಏನು ಹೇಳ್ತೀನಿ ಅಂದರೆ, ಏನು ಇಶ್ಯೂ ಇದೆ ನೀವು ಡೈರೆಕ್ಟಾಗಿ ಇವಾಗ ಓಪನ್ ಪ್ಲ್ಯಾಟ್ಫಾರ್ಮಲ್ಲಿ ನೀವು ನಮಗೆ ಬೈತೀರಾ, ಏನೇನೋ ಹೇಳ್ತೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನಾಯ್ತು ಅಂತ ಹೈಲೈಟ್ ಮಾಡಿ, ನಿಮಗೂ ಗೊತ್ತಾಗತ್ತಲ್ಲ.
ಹೌದು.
ನಾನು ಓಪನ್ ಪ್ಲ್ಯಾಟ್ಫಾರ್ಮಲ್ಲಿ ಹೇಳ್ತಾ ಇದ್ದೀನಿ ನೋಡಿ ಸರ್, ಏನಾರು ಅವರು ಪ್ರೂಫ್ ಕೊಟ್ಬಿಟ್ರೆ ನೆಕ್ಸ್ಟ್ ವಿಡಿಯೋಯಿಂದ ನಾನು ಫೋನೇ ಮಾಡಲ್ಲ, ನೀವು ಬರಲೇಬೇಡಿ.
ಹ್ಞೂ ಓಕೆ.
ಇದು ಓಪನ್ ಪ್ಲ್ಯಾಟ್ಫಾರ್ಮಲ್ಲಿ ಚಾಲೆಂಜ್ ಇದು.
<laughs> ಹಾಂ ಹಾಂ
ಎಕ್ಸ್ಪೀರಿಯನ್ಸ್ ನೋಡಿ, ಇನ್ನೊಂದು ಮಾತು ಹೇಳ್ತೀನಿ, ಎಕ್ಸ್ಪೀರಿಯನ್ಸ್ 100% ಎಲ್ಲರಿಗೂ ನಾನು ಹೀರೋನ್ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಕೆಲವು ಏನಾಗುತ್ತೆ, ಡಾಕ್ಯುಮೆಂಟ್ಸ್ಗೆ ಲೇಟ್ ಆಗಿರ್ತದೆ, ಅದು ನನ್ನ ಕೈಯಲ್ಲಿ ಇರಲ್ಲ. RTOದಲ್ಲಿ ಒಂದು ಇಶ್ಯೂ ಆಗ್ತಾ ಇರ್ತದೆ, ಇನ್ಸ್ಪೆಕ್ಟರ್ ಚೇಂಜ್ ಆಗಿರುತ್ತೆ. ಅದೇನಿದೆ ಎಕ್ಸ್ಪೀರಿಯನ್ಸ್ ಏನಾಯಿತು, ಯಾವ ಗಾಡಿ ತೊಗೊಂಡಿದ್ದೀರಾ, ಡೇಟ್ ಸಮೇತ ಇರುತ್ತೆ ಸರ್.
ಹೌದು
ಹೆಂಗೋ ನೀವು ಪಬ್ಲಿಕಲ್ಲಿ ಹೈಲೈಟ್ ಮಾಡ್ತಾ ಇದ್ದೀರಾ, ಶೋರೂಮ್ಗೆ ಹೋಗಬೇಡಿ ಹೇಗಬೇಡಿ, ರೀಸನ್ ಹೇಳಿ.
ಹೌದು.
ರೀಸನ್ ಇಲ್ಲ ಅಂದರೆ ಯಾರು ಒಪ್ಪಲ್ಲ ಅಣ್ಣ. ರೀಸನ್ ಹೇಳಿ, ನಾವಿದ್ದೀವಿ ಆನ್ಸರ್ ಮಾಡೋಕ್ಕೆ.
ಹ್ಞೂ
ಇಲ್ಲ ಅಂದರೆ ಶೋರೂಮ್ ಅಡ್ರೆಸ್ ಗೊತ್ತು, ನಂಬರ್ ಇದೆ, ನನಗೆ ಫೋನ್ ಮಾಡೋ ಮುಂಚೆ ಈ ಸರ್ಗೆ ಮಾಡಿ, ಎಕ್ಸ್ಪೀರಿಯನ್ಸ್ ಹೇಳಿ.
ಹೌದು. ಹ್ಞೂ
ನಿಮಗೆ ಮಾತಾಡೋಕ್ಕಾಗ್ತಲ್ಲ, ನೀವು ಮಾತಾಡಲ್ಲ ನಮಗೆ, ಸರ್ಗೆ ಹೇಳಿ ಸರ್ ನೀವು ಫೋನ್ ಮಾಡಿ ನನಗೆ.
ಖಂಡಿತ ಸರ್. ನನ್ನ ಒಂದು ನಂಬರು, ನನ್ನ ಒಂದು ಪರ್ಸನಲ್ ಕಾಂಟ್ಯಾಕ್ಟ್ ನಂಬರು ಕೂಡ ನಾನು ಯೂಟ್ಯೂಬ್ ಚಾನಲ್ ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಈ ಶೋರೂಮ್ ಅಂತಲ್ಲ, ನಿಮಗೆ ಯಾವುದೇ ಶೋರೂಮಲ್ಲಿ ಇಶ್ಯೂ ಆದರೂ ಕೂಡ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಜನ ನನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ನಾನು ತುಂಬ ಜನರ ಒಂದು ಕಂಪ್ಲೇಂಟ್ ನಾನು ರಿಸಾಲ್ವ್ ಮಾಡಿದ್ದೀನಿ. ಅಡ್ವಾನ್ಸ್ ವಿಷಯ ಇರ್ಬೋದು, ಕಾರ್ ವಿಷಯ, ಈ ಥರ ತುಂಬಾ ಮಾಡಿದ್ದೀನಿ. ಯಾವ ಶೋರೂಮ್ ಅನ್ನೋದು ಬೇಡ. ಸೊ ಈ ಥರ ನಿಮ್ಗೆ ಏನೇ ಇಶ್ಯೂ ಆಗಿದ್ರು ಕೂಡ ನೀವು ನಮಗೆ ಮೆನ್ಷನ್ ಮಾಡ್ಬೋದು. ನಿಮ್ಮ ಗಾಡಿ ಕೂಡ ಸೇಲ್ ಮಾಡಿ, ನೀವು ಕೂಡ ಬೇರೆ ಗಾಡಿನ ಎಕ್ಸ್ಚೇಂಜಲ್ಲೂ ಕೂಡ ಪಡಿಬೋದು ಅಲ್ವಾ sir?
Park and sell option ಇದೆ ಸರ್.
ಪಾರ್ಕ್ ಆ್ಯಂಡ್ ಸೇಲ್ ಕೂಡ ಇದೆ.
ಬೈಯಿಂಗ್ ಸೆಲ್ಲಿಂಗ್ ಎಕ್ಸ್ಚೇಂಜ್ ಇದೆ. ಇಲ್ಲ ಗಾಡಿ ಇದೆ ಸೇಲ್ ಮಾಡಬೇಕು, ಸೇಲ್ ಆಗ್ತಾ ಇಲ್ಲ, ನಮ್ಮ ತಾವ ಬಂದು ಕೊಡಿ ವೀಕ್ಷಕರೇ, ನಾವು ಸೇಲ್ ಮಾಡಿ ಕೊಡ್ತೀವಿ. ಪಾರ್ಕ್ ಅಂಡ್ ಸೆಲ್ ಆಪ್ಷನ್ ಕೂಡ ಇದೆ.
ಓಕೆ ಸರ್, ಸರಿ ಸರ್. ಇವತ್ತಿನ ವಿಡಿಯೋ ನನ್ನ ಸಬ್ಸ್ಕ್ರೈಬರ್ ಯಾರ್ಯಾರು ನೋಡ್ತಿದ್ದಾರೆ ಖಂಡಿತವಾಗಿ ಬರ್ತಾರೆ, ಕರೆ ಮಾಡ್ತಾರೆ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡಿ. ಮತ್ತೆ ಏನು ಪ್ರೈಸ್ ಹೇಳ್ತಿದ್ರೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಸೊ ಮಾಡ್ಕೊಡಿ ಸರ್.
ಮಾಡಿಕೊಡೋಣ, ಮಾಡಿಕೊಡ್ತೀವಿ,
ಮತ್ತೆ ಹೊಸ ಸ್ಟಾಕ್ಸ್ ಬಂದಾಗ ಮತ್ತೊಂದು ವಿಡಿಯೋ ಮಾಡೋಣ ಸರ್.
ಮಾಡೋಣ ಸರ್.
ಎಲ್ಲ ಡೀಟೇಲ್ ಕೊಡೋದಕ್ಕೆ ನನ್ನ ಕಡೆಯಿಂದ ಮತ್ತೆ ನನ್ನ ಒಂದು ಸಬ್ಸ್ಕ್ರೈಬರ್, ನನ್ನ ಚಂದಾದಾರರ ಕಡೆಯಿಂದ ನಿಮಗೆ ಧನ್ಯವಾದಗಳು sir. Thank you so much.
Thank you sir, thank you so much.